ಹಾಯ್, ಹಲೋ, ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಕರಿದ ಕಡುಬು ಮತ್ತು ಕೋಸ್ ಪಲ್ಯನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. karigedabu ಅಂದರೆ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಲ್ವಾ? ಸೊ ಅದರಲ್ಲಿ ವೆರೈಟೀಸ್ ಆಫ್ ಕರಿಗಡುಬನ್ನು ಮಾಡ್ತಾರೆ. ಹೂರಣ ತುಂಬಿ ಮಾಡೋದು, ಕೊಬ್ಬರಿ ಸೂಸ್ಲನ್ನ ತುಂಬಿ ಮಾಡೋದು, ಈ ರೀತಿಯಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾಡ್ತಾರೆ. ಸೊ ನಾನಿವತ್ತು ಹೂರಣ ತುಂಬಿ ಮಾಡೋದ್ರ ಬಗ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಅದಕ್ಕೆ ಏನೆಲ್ಲ ಬೇಕು? ಬೇಳೆ ತೊಗೊಂಡಿದ್ದೀನಿ ಎರಡು ಲೋಟದಷ್ಟು, ಅದೇ ಪ್ರಮಾಣದಲ್ಲಿ ಎರಡು ಲೋಟದಷ್ಟು ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೀನಿ. ಸೊ ಇದನ್ನು ಹೂರಣ ಹೇಗೆ ಮಾಡೋದು ಅನ್ನೋದನ್ನು ನಾನು ಹಿಂದಿನ ವೀಡಿಯೋದಲ್ಲಿ ಆಲ್ರೆಡಿ ತೋರಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ನೋಡಿ, ಇಲ್ಲಿ ಬೇಳೆನ ಬೇಯಿಸ್ಕೊಳ್ತಾ ಇದ್ದೀನಿ. ಸೊ ಇದು ಚೆನ್ನಾಗಿ ಬೆಂದಾದ ನಂತರ ಮಿಕ್ಸಿ ಜಾರ್ಗೆ ನಾನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಎಕ್ಸಸ್ ಹಾಕ್ಕೊಂಡ್ರೆ ಏನಾಗುತ್ತೆ ಅಂತಲೂ ತೋರಿಸ್ತಾ ಇದ್ದೀನಿ. ಬಿಸಿದ ಹಾಕ್ಕೊಂಡು ಈ ರೀತಿಯಾಗಿ ಮಿಕ್ಸಿ ಮಾಡಿದರೆ ಅದು ಹೊರಗಡೆ ಚೆಲ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ದೊಡ್ಡ ಜಾರ್ ತೊಗೊಂಡ್ರೆ ಬೆಟರು. ಹೂರಣ ಅದನ್ನು ನುಣ್ಣಗಾದ ಮೇಲೆ ಈ ರೀತಿಯಾಗುತ್ತೆ. ಹೂರಣ ಆಗೋಷ್ಟೊತ್ತಿಗೆ ಹಿಟ್ಟನ್ನು ಕಲಸಿಟ್ಟಿದ್ದೆ. ಯಾವ ಹದಕ್ಕೆ ಅಂದರೆ ಚಪಾತಿ ಉತ್ಕೊಳ್ತೀವಲ್ಲ ಆ ಹದಕ್ಕೆ ಮೈದಾ ಮತ್ತು ಸ್ವಲ್ಪ ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿಬಿಟ್ಟು ಕಲಸಿಟ್ಟಿದ್ದೆ. ಅದನ್ನು ನೆಂದ ನಂತರ ಈ ರೀತಿಯಾಗಿ ಉದ್ಕೊಳ್ತಾ ಇದ್ದೀನಿ. ನೋಡಿ, ಈ ಶೇಪಲ್ಲಿ ಉದ್ದಿದ್ರೆ karigedabu ಮಾಡೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ರೌಂಡಲ್ಲೂ ಮಾಡ್ಕೊಳ್ತಾರೆ, ಬಟ್ ನಮಗೆ ಈ ರೀತಿಯಾಗಿ ಉದ್ದಿ ಅಭ್ಯಾಸ. ಹೂರಣ ಕೂಡ ರೆಡಿ ಇದೆ. ಇಲ್ಲಿ ಹಾಲು ತೊಗೊಂಡಿದ್ದೀನಿ. ಹಾಲು ಏನಕ್ಕೆ ತೊಗೊಂಡಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ಉದ್ದಿರೋ ಹಾಳೆಗಳು ಈ ರೀತಿಯಾಗಿ ಬರ್ತವೆ. ಸೊ ಇದನ್ನು ನಾವು karigedabu ಮಾಡೋದಕ್ಕೆ ಇಷ್ಟು ರೆಡಿ ಮಾಡ್ಕೋಬೇಕು. ಮೊದಲೇ ಸ್ವಲ್ಪ ಈ ರೀತಿಯಾಗಿ ಹಾಳೆಗಳನ್ನ ಉದ್ದಿ ಹಾಕ್ಕೊಳ್ಳೋದ್ರಿಂದ ತುಂಬೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಹಾಲನ್ನು ಇಲ್ಲಿ ಸ್ಪೆಷಲಾಗಿ ಏನಕ್ಕೆ ಯೂಸ್ ಮಾಡ್ತಿದ್ದೀವಿ ಅಂದರೆ, ಸುತ್ತಲೂ ಎಡ್ಜಸ್ ಬರುತ್ತಲ್ಲ, ಅಲ್ಲಿಗೆ ಕೆಲವರು ನೀರು ಹಚ್ಕೊಳ್ತಾರೆ. ನಾವು ಇಲ್ಲಿ ಬಡ್ಸಿಂದ ಹಾಲನ್ನು ಡಿಪ್ ಮಾಡ್ಕೊಳ್ತೀವಿ ರೌಂಡ್ ಶೇಪಲ್ಲಿ. ಹಾಲು ಹಚ್ಚೋದ್ರಿಂದ ಏನು ಯೂಸ್ ಆಗುತ್ತೆ ಅಂದರೆ ಕರಿಗಡುಬುಗಳು ಕ್ರಿಸ್ಪಿಯಾಗಿರುತ್ತೆ, ತಿನ್ನುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ, ಮೆತ್ತಗಿರೋದಿಲ್ಲ. ಹೂರಣ ಬಂದು ಇರೋ ಹತ್ರ ಮಾತ್ರ ಸಾಫ್ಟ್ ಬಂದು ಸೈಡ್ ಎಡ್ಜಸ್ ಎಲ್ಲ ಗರಿ ಗರಿಯಾಗಿ ಬರ್ತವೆ. ಹಾಗಾಗಿ ಹಾಲನ್ನು ಹಚ್ಕೊಳ್ಳೋದ್ರಿಂದ ತುಂಬ ಯೂಸ್ ಆಗುತ್ತೆ. ನೋಡಿ, ಈ ರೀತಿಯಾಗಿ ಸ್ವಲ್ಪ ಹೂರಣನ ಮಧ್ಯಭಾಗದಲ್ಲಿ ಫಿಲ್ ಮಾಡಿ ಎಡ್ಜಸ್ಟ್ನ ಕ್ಲೋಸ್ ಮಾಡ್ಕೋಬೇಕು. ಈ ರೀತಿಯಾಗಿ ನಾವು ಹಾಲು ಅಥವಾ ನೀರನ್ನು ಏನಕ್ಕೆ ಹಚ್ಕೊಳ್ತೀವಿ ಅಂದರೆ ಅದು ನೀಟಾಗಿ ಸ್ಟಿಕ್ ಆಗುತ್ತೆ, ಅಂಟ್ಕೊಳ್ಳುತ್ತೆ. ಹಾಗಾಗಿ ಇದೇ ರೀತಿಯಾಗಿ ಒಂದು ಮಿನಿಮಮ್ ಫಿಫ್ಟೀನ್ ಕರಿಗಡುಬನ್ನ ಇದೇ ರೀತಿಯಾಗಿ ತುಂಬಿಟ್ಕೊಂಡು ಆಮೇಲೆ ಕರಿಯೋದಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಸೇಮ್ ಪ್ರೊಸೀಜರೇ ಫಾಲೋ ಮಾಡ್ತಾಯಿದ್ದೀನಿ. ಇಲ್ಲಿ ನನಗೆ karigedabu ಮಾಡೋದಕ್ಕೆ ನಮ್ಮ ಕೋ ಸಿಸ್ಟರ್ ಮಾಧುರಿ ಹೆಲ್ಪ್ ಮಾಡಿದ್ಲು. ಇಬ್ಬರು ಕೂಡ ಜೊತೆಗೆ ಸೇರ್ಕೊಂಡ್ಬಿಟ್ಟು ಮಾಡಿದ್ವಿ. ಈ ರೀತಿಯಾಗಿ ಸ್ವಲ್ಪ ತುಂಬಿಕೊಂಡು ಆದಮೇಲೆ ಎಣ್ಣೆನ ಕಾಯೋದಕ್ಕೆ ಇಟ್ಕೋಬೇಕು. ಅಷ್ಟೊತ್ತಿಗೆ ಎಣ್ಣೆ ನಿಧಾನಕ್ಕೆ ಸಿಮ್ಮಿಗೆ ಇಟ್ಕೊಂಡು ಕಾಯಿಸ್ಕೊಂಡಾಗ ಇದು ಈ ರೀತಿ ರೆಡಿ ಆದಮೇಲೆ ಕರಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಎಣ್ಣೆದಲ್ಲಿ ನೋಡಿ, ಇದೇ ರೀತಿಯಾಗಿ ಒಂದೊಂದಾಗಿ ನಾವು ಎಣ್ಣೆ ಒಳಗಡೆ ಬಿಡ್ತಾ ಹೋಗಬೇಕು. ಅದು ಚೆನ್ನಾಗಿ ಎಣ್ಣೆ ಕಾದಿದ್ರೆ ಮಾತ್ರ karigedabu ಮೇಲ್ ಬರ್ತವೆ. ಅದನ್ನು ನೋಡ್ಕೋಬೇಕಾಗುತ್ತೆ ನಾವು. ಈ ರೀತಿಯಾಗಿ ಒಂದು ಸೈಡ್ ಸ್ವಲ್ಪ ಬೆಂದ ನಂತರ ಅದನ್ನು ರೊಟೇಟ್ ಮಾಡ್ಕೋಬೇಕು.
ಕೆಲವರಿಗೆ ಗೊತ್ತಿರುತ್ತೆ ಹೇಗೆ ಮಾಡ್ತಾರೆ ಅಂತೇಳಿ, ಇನ್ನು ಕೆಲವರಿಗೆ ಯಾವ ರೀತಿ ಮಾಡೋದು ಅಂತ ಗೊತ್ತಿರಲ್ಲ. ಸೊ ಅವರಿಗೆ ಈ ವಿಡಿಯೋ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಳ್ತೀನಿ. ಕರೆದಾದ ನಂತರ ಈ ಕಲರ್ ಬಂದಿರುತ್ತೆ ನೋಡಿ. ಸ್ವಲ್ಪ ವೈಟ್ ಇರೋವಾಗಲೇ ತೆಗೆದ್ರೆ ಅಷ್ಟು ಚೆನ್ನಾಗಿ ಅನಿಸಲ್ಲ, ಸ್ವಲ್ಪ ಲೈಟಾಗಿ ಬ್ರೌನಿಷ್ ಕಲರ್ ಬರಬೇಕು. ಗೋಲ್ಡನ್ ಬ್ರೌನ್ ಕಲರ್ ಬಂದಾಗ karigedabu ಕರೆಕ್ಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ಹಾಕುವಾಗ ಗುಳ್ಳೆಗಳು ಜಾಸ್ತಿ ಬರುತ್ತೆ. ಅಂದರೆ ಇನ್ನು ನಾವು ಎಣ್ಣೆಗೆ ಕರಿಗಡುಬನ್ನ ಬಿಡು ಬಿಟ್ಟಿರ್ತೀವಲ್ಲ, ಸೊ ಆವಾಗ ಅದು ಚೆನ್ನಾಗಿ ಬೇಯ್ತಾ ಬೇಯ್ತಾ ಸಣ್ಣ ಗುಳ್ಳೆ ಬರುತ್ತೆ. ಆವಾಗ ನಮಗೆ ಗೊತ್ತಾಗುತ್ತೆ ಆಲ್ರೆಡಿ ಹಿಟ್ಟು ಮತ್ತು ಹೂರಣ ಎರಡೂ ಕೂಡ ಎಣ್ಣೆಯಲ್ಲಿ ಫ್ರೈ ಆಗಿದೆ ಅಂತ ಹೇಳಿ. ಈ ರೀತಿಯಾಗಿ ರೊಟೇಟ್ ಮಾಡ್ತಾ ನಾವು ಬಾಣಲಿ ದೊಡ್ಡದಿದ್ದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಂಡು ಕರ್ಕೋಬೋದು, ಚಿಕ್ಕದಿದ್ದರೆ ಸ್ವಲ್ಪ ಸ್ವಲ್ಪ ಮ್ಯಾಕ್ಸಿಮಮ್ ಒಂದು ಐದು ಆರು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಯಾಕನ್ ಯಾಕಂದರೆ ರೊಟೇಟ್ ಮಾಡುವಾಗ ಪ್ರಾಬ್ಲಮ್ ಆಗಬಾರ್ದು ಅಂತ ಹೇಳಿದೆ. ಈ ರೀತಿಯಾಗಿ ಮಾಡಿಕೊಂಡು ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹೂರಣನ ನಾವು ಮುಂಚೆನೇ ಮಾಡಿಟ್ಕೊಂಡ್ರೆ ತುಂಬ ಹೆಲ್ಪ್ ಆಗುತ್ತೆ. ಸೊ ನೋಡಿದ್ರಲ್ಲ ಕರಿದ ಕಡುಬು ಹೇಗೆ ಮಾಡೋದು ಅಂತಂದೇಳಿ. ಇದೇ ರೀತಿ ಖಾರದ್ದು ಕೂಡ ಮಾಡ್ತಾರೆ, ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಈಗ ನಾವು ಎಲೆಕೋಸನ್ನು ನಾವು ಬೇರೆ ಬೇರೆ ರೆಸಿಪಿಗೆಲ್ಲ ಯೂಸ್ ಮಾಡ್ತಿರ್ತೀವಲ್ಲ, ಸೊ ಇತ್ತೀಚೆಗೆ ಗೋಬಿಗಳು ಕೂಡ ಮಾಡ್ತಾರೆ. ಇದರಲ್ಲಿ ನಾನು ನೀರು ಹಾಕದೆ ಪಲ್ಯನ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಕಲರ್ ಈ ರೀತಿ ಬಂದಿದೆ ಅಂದರೆ ಸ್ವಲ್ಪ ನಾನು ಏನನ್ನು ಯೂಸ್ ಮಾಡಿದ್ದೀನಿ ಅಂತಲೂ ಕೂಡ ಹೇಳ್ತೀನಿ. ಮೊದಲಿಗೆ ನಾನು ಸಣ್ಣಗೆ ಹೆಚ್ಕೊಂಡಿದ್ದೆ ಸೊ ಎಲೆಕೋಸನ್ನು, ಅದನ್ನೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ನೀರಿಳಿಯೋದಕ್ಕಿಟ್ಟಿದ್ದೆ. ಈರುಳ್ಳಿ, ಕರಿಬೇವು, ಕೊಬ್ಬರಿ ಮತ್ತು ಕಡಲೆಬೇಳೆ ತೊಗೊಂಡಿದ್ದೀನಿ. ಇದನ್ನು ನಾನು ಮೊದಲೇ ಹೆಚ್ಚಿ ನೀರಲ್ಲಿ ತೊಳೆದು ಫಿಲ್ಟ್ರ್ ಮಾಡೋದಕ್ಕೆ ಇಟ್ಕೊಂಡಿದ್ದೆ. ಸೊ ನೀರಿನ ಅಂಶ ಎಲ್ಲ ಹೋಗಲಿ ಅಂತ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡು ಕಡಲೆಬೇಳೆನ ಸ್ವಲ್ಪ ಜಾಸ್ತಿನೇ ತೊಗೊಂಡಿದ್ದೀನಿ. ಈಗ ಯೂಶ್ವಲಿ ಸ್ವಲ್ಪ ಸ್ವಲ್ಪ ತೊಗೊಳ್ತಾರಲ್ವ ಒಗ್ಗರಣೆಗೆ, ಅಷ್ಟಲ್ಲ, ಸ್ವಲ್ಪ ಪ್ರಮಾಣ ಜಾಸ್ತಿ ತೊಗೊಂಡಿದ್ದೀನಿ. ಒಂದು ಇಡೀ ಅಷ್ಟು ಅಂತ ಅಂದ್ಕೊಳ್ಳಿ. ಅದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ. ಸೊ ಅದು ಚೆನ್ನಾಗಿ ಫ್ರೈ ಆದ ನಂತರ ಏನು ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೀವು ಖಾರದ ಪುಡಿನಾದರೂ ಯೂಸ್ ಮಾಡ್ಬೋದು, ಹಸಿ ಮೆಣಸಿನ್ಕಾಯಿ ಆದರೂ ಯೂಸ್ ಮಾಡ್ಬೋದು ಕೋಸು ಪಲ್ಯಕ್ಕೆ. ಕೆಲವರು ನೀರನ್ನು ಸ್ವಲ್ಪ ಆ್ಯಡ್ ಮಾಡಿ ಅಂತ ಇಷ್ಟಪಡ್ತಿರ್ತಾರೆ ಪಲ್ಯ ತಿನ್ನುವಾಗ. ಇದನ್ನು ಯೂಶ್ವಲಿ ಹಸಿ ಮೆಣಸಿನ್ಕಾಯಿ ಹಾಕಿದಾಗ ನಾವು ನೀರನ್ನು ಎಷ್ಟು ಆ್ಯಡ್ ಮಾಡದೆ ಒಗ್ಗರಣೆಲೇ ಮಾಕ್ಸಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ, ಆಮೇಲೆ ಕಲರ್ ಕೂಡ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲಿ ನಮ್ಮನೇಲಿ ಖಾರದ ಪುಡಿ ಕೇಳ್ತಾರೆ ಅಂತೇಳಿ ಸೊ ನಾನು ಖಾರದ ಪುಡಿನ ಹಾಕ್ ಹಾಕ್ಕೊಳ್ತಾ ಇದ್ದೀನಿ. ಕಡಲೆಬೇಳೆ ಸ್ವಲ್ಪ ಫ್ರೈ ಆಗಬೇಕು, ಹಸಿದೇ ಇದ್ದರೆ ಅಷ್ಟೊಂದು ಟೇಸ್ಟ್ ಬರಲ್ಲ ಪಲ್ಯ, ಹಾಗಾಗಿ ಸ್ವಲ್ಪ ಫ್ರೈ ಮಾಡಿಕೊಂಡೆ. ಇದು ಫ್ರೈ ಆದಮೇಲೆ ಕೆಲವರು ಸೈಡಿಗೆ ಎತ್ತಿಟ್ಕೊಳ್ತಾರೆ, ಸೊ ಹಾಗಾದರೂ ಮಾಡ್ಬೋದು, ತುಂಬ ಗರಿಗರಿಯಾಗಿರುತ್ತೆ ಹಾಗೆ ಮಾಡಿದರೆ. ನಾನು ಸೈಡಿಗೆ ಎತ್ಕೊಳ್ತಾ ಇಲ್ಲ, ಅದರಲ್ಲೇ ಸಾಸಿವೆ ಕಾಳು ಮತ್ತು ಜೀರಿಗೆನ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಏನಕ್ಕೆ ಅಂದರೆ ಕೆಲವ್ರಿಗೆ ಹಲ್ಲು ಈಗ ಹಲ್ಲಿರಲ್ಲ ಕೆಲವ್ರ ಮನೆಯಲ್ಲಿ, ತಾತಗಳಿಗೆ ಅಜ್ಜಿಗಳಿಗೆ, ಅವರಿಗೆಲ್ಲ ಇದನ್ನು ಒಗ್ಗರಣೆಯಲ್ಲೇ ಇದೇ ರೀತಿ ಬೇಯಿಸ್ಕೊಳ್ಳೋದ್ರಿಂದ ಕಡಲೆಬೇಳೆ ಕೂಡ ಸ್ವಲ್ಪ ಮಿದುವಾಗುತ್ತೆ, ಸೊ ತಿನ್ಬೋದು ಅವರು. ಹಾಗಾಗಿ ನಾನು ಸೈಡಿಗೆ ಎತ್ತಿಟ್ಕೊಳ್ತಾ ಇಲ್ಲ. ಇದಾದ ನಂತರ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಇದು ಫ್ರೈ ಆದ ನಂತರ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಅದು ಕೂಡ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಸಾಕು. ಅದಾದ ನಂತರ ಈರುಳ್ಳಿ ಹೆಚ್ಚಿಟ್ಕೊಂಡಿದ್ವಲ್ಲ, ಸೊ ಅದನ್ನು ಇವಾಗ ನಾವು ಆ್ಯಡ್ ಮಾಡ್ಕೋಬೇಕಾಗುತ್ತೆ.
ಈರುಳ್ಳಿ ಹಾಕಿದ ನಂತರ ಅದು ಚೆನ್ನಾಗಿ ಫ್ರೈ ಆಗಬೇಕು. ಈ ಪಲ್ಯದಲ್ಲಿ ಈರುಳ್ಳಿ ಹಸಿ ಇದ್ದರೆ ಸ್ವಲ್ಪ ಅಷ್ಟು ಟೇಸ್ಟ್ ಚೆನ್ನಾಗಿ ಬರೋಲ್ಲ. ಹಾಗಾಗಿ ಚೆನ್ನಾಗಿ ಬೆಂದ ನಂತರ ನಾವು ಎಲೆಕೋಸನ್ನು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ತೊಳೆದು, ಅದನ್ನು ಹಾಕ್ಕೋಬೇಕು. ಇದರಲ್ಲಿ ನಾವು ಹೇಗೆ ನೀರನ್ನು ಕಂಪ್ಲೀಟಾಗಿ ಹೋಗಲಿ ಅಂತ ಬಸ್ದಿಟ್ಟರೂ ಕೂಡ ಅದು ಫಿಲ್ಟ್ರ್ ಆಗಿರಲ್ಲ, ಸ್ವಲ್ಪ ಪ್ರಮಾಣದಲ್ಲಿ ನೀರಿನಂಶ ಇರುತ್ತೆ. ಹಾಗಾಗಿ ನಾವಿಲ್ಲಿ ಪಲ್ಯ ಮಾಡುವಾಗ ನೀರನ್ನು ಆ್ಯಡ್ ಮಾಡದೇ ಇದ್ದರೂ ಕೂಡ ಆ ಎಲ್ಲ ಎಲೆಕೋಸು ಕಂಪ್ಲೀಟಾಗಿ ಚೆನ್ನಾಗಿ ಬೇಯುತ್ತೆ ನೀರಿನಂಶ ಇರೋದ್ರಿಂದ. ಇದಕ್ಕೆ ಏನು ಮಾಡ್ತಾರೆ ಕೆಲವರು, ಎಲೆಕೋಸನ್ನು ಚಿಕ್ಕದಾಗಿ ಕಟ್ ಮಾಡಿ ಹಸಿ ಈರುಳ್ಳಿನೂ ಹಾಗೆ ಫ್ರೈ ಮಾಡ್ದಲೆ ಹಸಿ ಈರುಳ್ಳಿ ಮತ್ತು ಟೊಮೊಟೊ ಇದನ್ನೆಲ್ಲ ಆ್ಯಡ್ ಮಾಡ್ಕೊಂಡ್ಬಿಟ್ಟು ಸಲಾಡ್ ಥರ ಯೂಸ್ ಮಾಡ್ತಾರೆ ಕೆಲವರು, ಅದನ್ನು ಚೆನ್ನಾಗಿರುತ್ತೆ. ಸೊ ಆ ರೀತಿಯಾಗಿ ಹಸಿದು ಇಷ್ಟಪಡಲ್ಲ ಅನ್ನೋರಿಗೆ ಇದು ಬೆಸ್ಟ್ ರೆಸಿಪಿ. ಈರುಳ್ಳಿನೂ ಕೂಡ ಬೆಂದಿರುತ್ತೆ, ಎಲೆಕೋಸು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಬೆಂದಿರುತ್ತಲ್ಲ, ಹಾಗಾಗಿ ನೋಡಿ ಈಗ ನಾನು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹಸಿಮೆಣಸಿಕಾಯಿ ಹಾಕಿದರೆ ಟೇಸ್ಟು ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಇದು ಕರ ಖಾರದ ಪುಡಿನೂ ಕೂಡ ಡಿಫ್ರೆಂಟ್ ಟೇಸ್ಟ್ ಕೊಡುತ್ತೆ. ಎರಡೂ ಟೇಸ್ಟ್ ಕೂಡ ಚೇಂಜಸ್ ಇರುತ್ತೆ. ಅದನ್ನು ನೀವು ಮಾಡ್ಕೊಂಡು ಊಟ ಮಾಡ್ಬೋದು, ಇದನ್ನು ಕೂಡ ಟ್ರೈ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ ಇದು ಕೂಡ. ಸ್ವಲ್ಪ ಅರಶಿನದ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಖಾರದ ಪುಡಿ ಹಾಕಿದ ನಂತರ ಸ್ವಲ್ಪ ಅರಶಿನದ ಪುಡಿ ಹಾಕ್ತಿದ್ದೀನಿ. ಇದನ್ನು ಚಿಕ್ಕ ಮಕ್ಕಳು ತುಂಬ ಇಷ್ಟಪಡ್ತಾರೆ, ಸ್ವಲ್ಪ ಅವರಿಗೆ ಕಲರ್ಫುಲ್ಲಾಗಿದ್ದರೆ ಇಷ್ಟ ಅಲ್ವಾ, ಹಾಗಾಗಿ ಖಾರದ ಪುಡಿನ ಅದಕ್ಕೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೋಡಿ ಇಷ್ಟ ಹಾಕ್ಕೊಂಡು ನಿಮಗೆ ಬೇಕು ಅಂದರೆ ಮಾತ್ರ ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಅದರ ಅವಶ್ಯಕತೆಯೇ ಬೀಳಲ್ಲ. ಇಲ್ಲಿ ಉದುರುದುರಾಗಿ ಪಲ್ಯ ಚೆನ್ನಾಗಿರುತ್ತೆ. ಇದನ್ನು ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು ನಾವು. ಸ್ವಲ್ಪ ಅದು ಬೆಂದ ನಂತರ ನಾವು ಏನು ತುರಿದಿಟ್ಕೊಂಡಿದ್ವಲ್ಲ ಕೊಬ್ಬರಿ, ಅದನ್ನು ಹಾಕಬೇಕು. ಇಲ್ಲಿ ಕೊಬ್ಬರಿನ ನಾನು ಏನಕ್ಕೆ ಹಾಕಿ ಬೇಯಿಸ್ತಿದ್ದೀನಿ ಅಂದರೆ ನೋಡಿ, ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ, ಸ್ವಲ್ಪ ನಿಂಬೆ ರಸ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿನ ಪಲ್ಯ ಆದ ಮೇಲೂ ಕೂಡ ಹಾಕ್ಕೊಂಡು ಯೂಸ್ ಮಾಡ್ಬೋದು, ಆದರೆ ಸ್ವಲ್ಪ ಅದು ಕೆಡಬಾರ್ದು, ಸ್ವಲ್ಪ ಹೊತ್ತಿನವರೆಗೆ ಇರಬೇಕು ಅಂದರೆ ಕೊಬ್ಬರಿನೂ ಕೂಡ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಎಲೆಕೋಸು ಪಲ್ಯ ಸೂಪರಾಗಿ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಸೊ ಈ ಎರಡೂ ರೆಸಿಪಿಗಳು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ, ಆಗ ನಾನು ಹಾಕೋ ಎಲ್ಲ ವೀಡಿಯೋಸ್ ನೋಟಿಫಿಕೇಷನ್ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ಕರಿದ ಕಡುಬು ಮತ್ತು ಎಲೆಕೋಸು ಪಲ್ಯ ಈ ರೀತಿಯಾಗಿ ಸಿಂಪಲ್ಲಾಗಿ ಮನೆಗೆ ಮಾಡ್ಕೊಳ್ಳಿ. Thank you for watching.